ಜಿಂದಾಬಾದ್, ಜಿಂದಾಬಾದ್.
ಆಗಿರ್ತಕ್ಕಂಥ RSSನ ವಿರುದ್ಧ ಒಂದು ಪ್ರಶ್ನೆ ಕೇಳಿದ್ರು. ಅವ್ರಿಗೆಲ್ರಿಗೂ ನಡುಕು ಚಾಲು ಆಯ್ತು. ಒಬ್ಬ ಪ್ರಿಯಾಂಕ್ ಖರ್ಗೆ, ನಾವೆಲ್ಲರೂ ದಯಮಾಡಿ ಪ್ರಿಯಾಂಕಾ ಪ್ರಿಯಾಂಕಾ ಅಂತ ಅನ್ಬೇಡ್ರಿ, ಅವ್ರ ಹೆಸರು ಪ್ರಿಯಾಂಕ್ ಅದ. ಪ್ರಿಯಾಂಕ್ ಖರ್ಗೆ, ಒಬ್ಬ ಪ್ರಿಯಾಂಕ್ ಖರ್ಗೆ ಅವ್ರು ಎಷ್ಟು ಜನ ಮನುಸ್ಮೃತಿ ಪರವಾಗಿ ಹರ ನೋಡ್ರಿ. ಪ್ರಿಯಾಂಕ್ ಖರ್ಗೆ ಒಬ್ಬರೇ ಬಾಬಾ ಸಾಹೇಬ್ರು ಪರವಾಗಿರುವಂತ ಒಬ್ಬ ಪ್ರಿಯಾಂಕ್ ಖರ್ಗೆ ಅವ್ರು ನಿದ್ದೆ ಆಗಾಡ್ಸರ್ ಪೂರ, ಅವ್ರ ನಿದ್ದೆ ಬರ್ತಾ ಇಲ್ಲ ಯಾರಿಗೂ. ಇವತ್ತ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಏನ್ ಮಾಡ್ಯಾರಂದ್ರ, ನೀವು ನೋಂದಣಿ ಮಾಡ್ಕೊಡ್ರಪ್ಪ ಅಂದ್ರೆ ಅವ್ರದೇ ಮೋಹನ್ ಭಾಗವತ್ ಕರ್ನಾಟಕ ಬಂದ್ ಹೇಳ್ತಾರ, ಅವಾಗ ಇವರಿದ್ರು ಬ್ರಿಟಿಷ್ ಇದ್ರು ಅವ್ರ ಬಲ್ ಮಾಡ್ಕೋಬೇಕೇನ್ರಿ ಅಂತ ಹೇಳ್ತಾರ. ಸಂವಿಧಾನ ಜಾರಿ ಆದ್ಮೇಲೆ ಮಾಡ್ಕೊರಪ್ಪ. 1949 26ನೇ ನವೆಂಬರ್ ಸಂವಿಧಾನ ಸಮರ್ಪಣೆ ಆಯ್ತು. 1950 26ನೇ ಜನವರಿಗೆ ಸಂವಿಧಾನ ಜಾರಿ ಆಯ್ತು. ಸಂವಿಧಾನ ಜಾರಿ ಆದ್ಮೇಲೆ ನೋಂದಣಿ ಮಾಡ್ಕೋರಿ. ಇವತ್ತು ನೀವು ಹೆಂಗ ಸಂವಿಧಾನ ವಿರೋಧಿ, ದೇಶ ವಿರೋಧಿ ಅಂದ್ರ, ಈ ದೇಶದಾಗ ಯಾವುದೇ ಒಂದು ಧರ್ಮದ ರಾಷ್ಟ್ರ ಆಗ್ಲಕ್ ಅವಕಾಶ ಇಲ್ಲ. ನೀವು ಹಿಂದೂ ರಾಷ್ಟ್ರ ಮಾಡ್ತೇನೆ ಅಂತ ಹೇಳ್ತೀರಿ, ನಾಳೆ ನಾ ಬೌದ್ಧ ರಾಷ್ಟ್ರ ಮಾಡ್ತೇನೆ ಅಂತ ಹೇಳ್ತೀನಿ. ಬೌದ್ಧ ರಾಷ್ಟ್ರ ಆಗ್ಲಕ್ ಬಿಡ್ತಾರೆ? ಇದೇ ಮೂಲದ ಇದೇ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಬೌದ್ಧ ರಾಷ್ಟ್ರ, ನೀವು ಒಂದ್ ವೇಳೆ ಈ ದೇಶದ ಮೇಲೆ ಅಭಿಮಾನ ಇದ್ರ ಬೌದ್ಧ ರಾಷ್ಟ್ರ ಮಾಡಿ ತೋರಿಸ್ರಿ, ನಮ್ದು ನಿಮಗೆ ಬೆಂಬಲ ಇರ್ತದ. ಸುಮ್ಮನೆ ಹಿಂದೂ ರಾಷ್ಟ್ರ ಮಾಡ್ತೆ, ಹಿಂದೂ ರಾಷ್ಟ್ರ ಮಾಡ್ತೆ, ನಾವೆಲ್ಲರೂ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಬೌದ್ಧ ಎಲ್ಲರೂ ಅಣ್ಣ ತಮ್ಮರು ಪ್ರೀತಿಯಿಂದಿದ್ದೇವು, ಸೌಹಾರ್ದತೆಯಿಂದಿದ್ದೇವು, ಭಾವೈಕ್ಯತೆಯಿಂದಿದ್ದೇವು. ಇಲ್ಲಿ ದೇಶ ಒಡೆಯುವಂತ ಕೆಲಸ ಮಾಡ್ತೀರಿ, ನೀವೇ ದ್ರೋಹಿಗಳಿದ್ರಿ, ದೇಶದ್ರೋಹಿಗಳು. ಯಾರು ಸಂವಿಧಾನ ವಿರೋಧಿ ಇರ್ತಾರ ಅವರೇ ದೇಶದ್ರೋಹಿಗಳು. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧ ಮಾಡ್ತಾರ ಅವರೇ ದೇಶದ್ರೋಹಿಗಳು. ಒಬ್ಬ ಅನಿಲ್ ಮಿಶ್ರಾ ಬಾಬಾ ಸಾಹೇಬ್ರು ಸಂವಿಧಾನ ಬರ್ದಿಲ್ಲ ಅಂತ ಹೇಳ್ತಾನೆ. ಅವಾಗ RSS ದೇಶ ಬಗ್ಗೆ ಅಭಿಮಾನ ಇದ್ದವರು ಒಬ್ರು ಬಿ ಅವ್ನ ವಿರೋಧ ಮಾತಾಡಿಲ್ಲ. ನಮ್ಮ CJI Gavai ಸಾಹೇಬ್ರಿಗೆ ಚಪ್ಪಲಿ ಹೊಡೆದ ಒಬ್ಬ ಮನುವಾದಿ, ಅವಾಗ ಎಲ್ಲರೂ ನೀವು ಬಾಯಿ ಮುಚ್ಕೊಂಡು ಕುಂತೀರಿ. ನೀವು ಹೆಂಗ್ ದೇಶ ಪ್ರೇಮಿಗಳಾಗ್ಲಿಕ್ಕೆ ಸಾಧ್ಯ ಅದ? ಈ ನೆಲದ ಮಹಿಳೆಯರು ಇವತ್ತು ರಾಷ್ಟ್ರಪತಿ ಆಗಿದ್ದಾರೆ ಅಂದ್ರೆ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ಆಗಿದ್ದಾರೆ. ಹಾಗಾಗಿ ನಮ್ಮ ಸಂವಿಧಾನ ಗೌರವದ ನಿಮ್ಮ RSS ಆಟ, ನಮ್ಮ ದಲಿತ ಸಂಘರ್ಷ ಸಮಿತಿ ಆಗಲಿ, DSS ಮುಂದೆ ನಿಮ್ದು ಆಟ ನಡೆಯಲ್ತು. ಯಾವತ್ತಾದ್ರೂ ಬಿ ಹಿಂದೂ ರಾಷ್ಟ್ರ ಆಗ್ಲಕ್ಕ ನಾವು ಬಾಬಾ ಸಾಹೇಬ್ರ ಅನುಯಾಯಿಗಳು ಬುದ್ಧ, ಬಸವ, ಅಂಬೇಡ್ಕರ್ ರಾಷ್ಟ್ರ ಆಗ್ಲಕ್ ಬಿಡ್ತೇವೆ, ಆದ್ರೆ ಹಿಂದೂ ರಾಷ್ಟ್ರ ಆಗ್ಲಕ್ ನಾವು ಬಿಡಲೇ ಅಂತೇಳಿ ಎಚ್ಚರಿಕೆಯನ್ನ ನಿಮಗೆ ಕೊಡ್ತೀವಿ ಗೊತ್ತಾ?
ಕೆಲಸ ಮಾಡಿದಂಥವ್ರು ಇವತ್ತೇನು ಹೇಳ್ತಾರೆ, ನಾವು ದೇಶಭಕ್ತರು ಅಂತೇಳಿ. ಅವರು ದೇಶಭಕ್ತಿ ಏನದಂದ್ರೆ ಏಜೆನ್ಸಿ ಕೆಲಸ ಮಾಡೋದಷ್ಟೇ. ನಾವು ಈ ಇತಿಹಾಸದಲ್ಲಿ ಹೋದಾಗ RSS British ಪರವಾಗಲ್ಲದೆ ಈ ಸರ್ಕಾರ ವಿರುದ್ಧ, ಹಾಗೆ ಮಹಾತ್ಮ ಗಾಂಧಿ ವಿರುದ್ಧ, ಇವ್ರ ವಿರುದ್ಧ ಎಲ್ಲ ಕೆಲಸ ಮಾಡಿದಂಥ ವ್ಯಕ್ತಿ. ನೀವು ನೋಡ್ತಾ ಇದ್ರಿ, ಜನಗಳ ಬಗ್ಗೆ ಅವ್ರಿಗೆ ಮರ್ಯಾದೆ ಇಲ್ಲ, ತಿರಂಗ ಜೆಂಡಾ ಬಗ್ಗೆ ಮರ್ಯಾದೆ ಇಲ್ಲ, ಸಂವಿಧಾನ ಬಗ್ಗೆ ಮರ್ಯಾದೆ ಇಲ್ಲ. ಈ ದೇಶದಲ್ಲಿ ಎರಡೇ ಎರಡು ನಡೀತದ. ಒಂದು ನಡಿಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ, ಎರಡನೇದು ಇಲ್ಲಿದ್ದಂಥ ಪ್ರಜಾಪ್ರಭುತ್ವ ಜೀವಂತ ಇರ್ಬೇಕಾಯ್ತದ. ಈ ಪ್ರಜಾಪ್ರಭುತ್ವಕ್ಕೆ ಆತಂಕ ತರಂತ ಜನ ನೋಡಿದೆವು. ಎಲ್ಲಿ ಗುಜರಾತಲ್ಲಿ ನೋಡಿದೆವು, ಅದರ ನಂತರ ನಾಂದೇಡ್ದಲ್ಲಿ ನೋಡಿದೆವು. ನಾಂದೇಡ್ದಲ್ಲಿ ಬಾಂಬ್ ಮಾಡಂತ ಜನ ಸಿಕ್ಬಿದ್ದರು, ಆದ್ರೆ ಅಲ್ಲಿ ಮಹಾರಾಷ್ಟ್ರ ಪೊಲೀಸ್ ಸರಿಯಾಗಿ ಆಕ್ಷನ್ ತಗೊಳ್ಳಿಲ್ಲ. ಮಾಳೆಗಾಂವದಲ್ಲಿ ಬಾಂಬ್ ಹಾಕಿದಾಗ ಸಿಕ್ಬಿದ್ರು, ಅಲ್ಲಿ ಕೂಡ ಆಕ್ಷನ್ ಸರಿಯಾಗಿ ತಗೊಳ್ಳಿಲ್ಲ. ನಾವು ಹೇಳೋದೇನದಂದ್ರ RSS ಏನು ಮುಖದ, ಆ ಮುಖದ ಬಗ್ಗೆ ಹೋಮ್ ಡಿಪಾರ್ಟ್ಮೆಂಟ್ ಎಚ್ಚರಿಕೆ ವಹಿಸಬೇಕು. ಹೋಮ್ ಮಿನಿಸ್ಟರ್ ಏನಿದ್ದಾರ ಅವ್ರು ಕೂಡ ನಮ್ಮ ಶಹಾಬುದ್ದೀನ್ ಕೇಸ್ ಅಂತೇಳಿ ಮಂಟಾಲ ಹತ್ತಿರ ಸಿಕ್ಬಿದ್ದಂಥ ಕೇಸ್, ಆ ವ್ಯಕ್ತಿ ನಮ್ಮ ಕರ್ನಾಟಕದಲ್ಲಿ ಬಂದಂಥ ವ್ಯಕ್ತಿ ಮರ್ಡರ್ ಮಾಡಿದಂಥ ವ್ಯಕ್ತಿಗಳು, ಇಂಥ ಮರ್ಡರ್ ಮಾಡಿದಂಥ ವ್ಯಕ್ತಿಗಳ ಕೈಯಾಗಿ ಇವಾಗ ಹೋಮ್ ಮಿನಿಸ್ಟ್ರಿ ಇದೆ. ಈ ಹೋಮ್ ಮಿನಿಸ್ಟ್ರಿದಾಗ ಏನಿದ್ದಾರೆ ಅಂದ್ರೆ ಇವರು ಎಲ್ಲರೂ RSS, police ಹಿಡಿದು RSS. ಯಾಕಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ನಾವು ಹೋಗ್ತೇವೆ, ಹೋದಾಗ ನೋಡ್ತೇವೆ RSS ಜನ ಅವ್ರು ಪೂರ್ಣ ಗುಂಡಾಗರ್ದಿ ಇದ್ದಂಥವ್ರು ಚೇರ್ ಮೇಲೆ ಕೊಡ್ತಾರೆ, ಬೇರೆ ಹತ್ರ ಹೋಗಿ ಸುಮ್ಮನೆ ನಿಂದಿರ್ಬೇಕಾಗ್ತದೆ. ಯಾಕಂದ್ರೆ ಈ ದೇಶದ್ರೋಹಿ ಕೆಲಸ ಮಾಡಂತ, ಸಂವಿಧಾನ ವಿರೋಧಿ ಕೆಲಸ ಮಾಡಂತ, ಬಾಬಾ ಸಾಹೇಬರ ಪುಸ್ತಕ ಸುಟ್ಟಂತ ವ್ಯಕ್ತಿಗಳು ಇವತ್ತು ಕೇಂದ್ರದ ಸರ್ಕಾರ ಬಂದರು. ಅದು ಸ್ವಲ್ಪ ದೇಶಕ್ಕೆ ಎಲ್ಲಕ್ಕಿಂತ ದೊಡ್ಡ ಆಪತ್ತದ. ಈ ಆಪತ್ತು ತೆಗಿಬೇಕಾಯ್ತದ. ಯಾಕಂದ್ರೆ ಎರಡನೇ ಮಹಾಯುದ್ಧ ಆದ ನಂತರ ಹಿಟ್ಲರ್ ಏನಿದ್ರು, ಹಿಟ್ಲರ್ ವಿರುದ್ಧ ಒಂದು ಈ ನ್ಯೂರೆಂಬರ್ಗ್ ಟ್ರಯಲ್ ಸ್ಟಾರ್ಟ್ ಆಗಿತ್ತು. ಈ ಅಧಿಕಾರ ಹೋದ ನಂತರ, ನರೇಂದ್ರ ಮೋದಿ ಅವರ ಅಧಿಕಾರ ಹೋದ ನಂತರ ಮತ್ತೆ ನಾವು ನ್ಯೂರೆಂಬರ್ಗ್ ಟ್ರಯಲ್ ಹಂಗ ಈಗ ಏನಿದ್ದಾರೆ ಅಧಿಕಾರದಾಗಿದ್ದಂಥ ಜನರ ಮೇಲೆ ಆಕ್ಷನ್ ತಗೊಳ್ಬೇಕಾಗ್ತದೆ. ನೀವು ನೋಡ್ತಾ ಇದ್ರಿ, ಜಲ ಜಂಗಲ್ ಜಮೀನ್, ನೀರು, ಅರಣ್ಯ ಮತ್ತು ಕೃಷಿ ಭೂಮಿ ಇವತ್ತು ಯಾರ ಕೈಯಾಗ ನಡೆದ? ಮೊನ್ನೆ ಮೊನ್ನೆ ಎನ್ಕೌಂಟರ್, ಫೇಕ್ ಎನ್ಕೌಂಟರ್ ಮಾಡ್ತಾ ಇದ್ದಾರೆ. ಯಾರಾದರೂ ಈ BJP ಸರ್ಕಾರ, RSS ಸರ್ಕಾರ ಅಥವಾ ದಲಿತರ ಪರವಾಗಿ ಅಥವಾ ಆದಿವಾಸಿ ಜನರ ಪರವಾಗಿ ಯಾರಾದರೂ ಕೆಲಸ ಮಾಡಿದ್ರೆ ಅವ್ರು ಎನ್ಕೌಂಟರ್ ಮಾಡ್ತಾರೆ. ಮೊನ್ನೆ ಕಾಮ್ರೇಡ್ ಹಿಡ್ಮಾಂಬೋನಿಗೆ ಹಿಡಿದು ಕೊಲೆ ಮಾಡಿದಂಥ ಪ್ರಕರಣ, ಆ ಕೊಲೆ ಮಾಡಿದಂಥ ಪ್ರಕರಣದಲ್ಲಿ ಇವತ್ತು ನೋಡ್ರಿ ನೀವು ಜಾರ್ಖಂಡ್ದಲ್ಲಿ ಎಷ್ಟು ಆದಿವಾಸಿ ಹೆಣ್ಮಕ್ಳು ರೋಡಿಗೆ ಬಂದಾರ, ಅದಾನಿ ಏನ್ ಕಂಪ್ನಿ ಮನಿ ಕಟ್ಲತ್ತನ್ನೋದು ರೊಕ್ಕಿಸ್ತಾ ಇದ್ದಾರೆ. ನಾವು ಹೇಳೋದು ಏನಂದ್ರ ಈ ಬಹುಜನ ಏನಿದ್ದಾರ, ಬಹುಜನನೇ ಮೇನ್ ಇದರಲ್ಲಿ. ಬಹುಜನ ಯಾವಾಗಲೂ ಈ ಭೂಮಿ ಸಲ ಹೋರಾಟ ಮಾಡಿದ. ಇವತ್ತು ಭೂಮಿ ಯಾರಿಗೆ ನಡೆದ? ಅದಾನಿ ಕಂಪ್ನಿಗೆ, ಅದಾನಿ ಅಂಬಾನಿ ಕಂಪ್ನಿ. ಅದು ಸ್ವಲ್ಪ ಭೂಮಿ ಹೋರಾಟ ಜೊತೆಗೆ ನಾವು ನೀರಿನ ಹೋರಾಟ ಮಾಡ್ಬೇಕಾಗ್ತದ. ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇದ್ದಾವ. ಈ ಹಿನ್ನೆಲೆಯಲ್ಲಿ RSS ಇತಿಹಾಸ ಬಗ್ಗೆ ಓದ್ಬೇಕು ನೀವು. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ರಾಂತಿ ಮತ್ತು ಕ್ರಾಂತಿದಲ್ಲಿ ಹೇಳಿದ್ದಾರೆ. ಹಿಂದೂ ಧರ್ಮದಾಗ ಎಷ್ಟು ಹೊಲಸದ ಅಂಬುದು ಕ್ರಾಂತಿ ಮತ್ತು ಪ್ರತಿಕ್ರಾಂತಿದಲ್ಲಿ ಹೇಳಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ ಕ್ರಾಂತಿ ಮಾಡ್ತೇವೆ, ಕ್ರಾಂತಿ. ಒಂದು ಪಾರ್ಟಿ ಹೋಗಿ ಮತ್ತೊಂದು ಪಾರ್ಟಿ ಅಧಿಕಾರ ಬರೋದು ಕ್ರಾಂತಿ ಅಲ್ಲ. ಒಂದು ಶೋಷಣೆ ಮಾಡೋಂಥ ಪಕ್ಷ ಹೋಗಿ ಶೋಷಣೆ ರಹಿತ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮಾತ್ರ ಕ್ರಾಂತಿ ಆಯ್ತದೆ.
ಅಂದ್ರೆ ಅದು ಪ್ರಿಯಾಂಕ ಖರ್ಗೆ ಅವರು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಇವತ್ತು ಅವರು ಅಲ್ಲ ಕೊಲ್ಲ ಹೋಗಿದ್ದಾರೆ, ಅವ್ರ ನಿದ್ದೆ ಕೆಡ್ಸೋಗಿದೆ ಅವರಿಗೆ. ನಾನು ಒಂದೇ ವಿಷಯ ಹೇಳಕ್ ಇಷ್ಟಪಡ್ತೀನಿ, ಸಮಯದ ಅಭಾವ, ಇನ್ನ ಬಹಳಷ್ಟು ಜನ ಮಾತಾಡಕ್ ಇಷ್ಟಿದ್ದೀರಿ. ಇವತ್ತಿನ ದಿವಸದಲ್ಲಿ ಇವತ್ತು ಅವರು ಏನ್ ಕ್ವಶನ್ ಕೇಳಿದಾರೆ, ಆ ಕ್ವಶನ್ಗೆ ಆನ್ಸರ್ ಕೊಡ್ಲಿಕ್ಕೆ ಇವ್ರ ಹತ್ರ ನಡುಕ್ ಹೊಕ್ಕಿದೆ. ಇವತ್ತು ಮೋಹನ್ ಭಾಗವತ್ ಅವರು ಕರ್ನಾಟಕಕ್ಕೆ ಬಂದು ಭಾಷಣ ಮಾಡ್ತಾರೆ, ಇವತ್ತು ನಾವು ಆವಾಗಿನ ಬ್ರಿಟಿಷರ ಬಲ್ಲಿ ನಾವು ಮಾಡ್ಕೋಬೇಕಿತ್ತ ಅಂತ ಕೇಳ್ತಾರೆ. ಅವತ್ತಿನ ದಿನ ಬ್ರಿಟಿಷರ ಬೂಟ್ ನೆಕ್ತಾ ಇದ್ದೀರ, ಅವತ್ತು ನಿಮಗೆ ನೆನಪಿದ್ದಿದ್ದಿಲ್ಲ ನಿಮ್ಗೆ? ಅವತ್ತಿನ ದಿನ ಬೂಟ್ ನೆಕ್ತಾ ಇದ್ದಿದ್ದೀರಲ್ಲ, ಆ ಸಮಯದಲ್ಲಿ ನಿಮ್ಗೆ ನೆನಪಿದ್ದಿದ್ದಿಲ್ಲ ನಿಮ್ಗೆ ಬೂಟ್ ನೆಕ್ಕ ಸಮಯದಲ್ಲಿ ಇದು ನಮ್ಮ ದೇಶದ ಗೌರವ ಇದೆ ಅಂತ? ಇವತ್ತು ನೀವು ಇವತ್ತು ಹಿಂದೂ ಸಹ ಈ ದೇಶಕ್ಕೆ ಧೋಕಾ ಮಾಡ್ತಾ ಬಂದಿದ್ದೀರಿ, ಮುಂದೆ ಸಹ ನೀವು ಧೋಕಾನೇ ಇದ್ದಿದ್ದೀರಿ ದೇಶಕ್ಕೆ. ಹಾಗಾಗಿ ನಾನು ಒಂದೇ ವಿಷಯ ಹೇಳ್ತೀನಿ, ಇವತ್ತು ನಾವು ಎಲ್ಲ ಸಮುದಾಯದವರು ಇಲ್ಲಿ ಇದ್ದಿದ್ದೀವಿ, ಬಾಬಾ ಸಾಹೇಬನ ಅನುಯಾಯಿಗಳು ನಾವು ಇಲ್ಲಿ ಇದ್ದಿದ್ದೀವಿ. ಇವತ್ತು ಬಾಬಾ ಸಾಹೇಬ್ ಅವರು ಹಾಕೊಟ್ಟಂತ ಒಂದು ಸಂವಿಧಾನದ ಹೆಜ್ಜೆಯಲ್ಲಿ ನಾವು ನಡೆದಿದ್ದೀವಿ. ಇವತ್ತು ನೀವು ಎಂತ ಹೆಜ್ಜೆಗಳು ನಡೀತಾ ಇದ್ದೀರಿ, ನಿಮ್ಮ ಒಂದು ಚೇಲಗಳು ಏನ್ ಮಾತಾಡ್ತಾ ಇದ್ದಾವೆ, ಒಂದ್ ವೇಳೆ ನಾವು ಮಾತಾಡಕ್ಕಾಗ ಚಾಲು ಮಾಡಿದ್ರೆ ನಿಮ್ ಕಿವಿಯಾಗಿಂದ ನಿಮ್ ಕಣ್ಣಾಗಿಂದೆಲ್ಲ ರಕ್ತ ಬರ್ತದೆ, ನಮಗೂ ಮಾತಾಡಕ್ ಬರ್ತದೆ. ಇವತ್ತು ನೀವೇನ್ ಹೇಳ್ತಾ ಇದೀರಲ್ಲ, ನೀವೇನ್ ಮಾತಾಡಕ್ ಹಚ್ತಾ ಇದೀರಲ್ಲ, ನಿಮ್ಮ ಹತ್ರ ಏನಾದ್ರೂ ಮಾನವತೆ ಇದ್ರೆ ಇವತ್ತಿನ ದಿವಸ ನೀವು ಅವ್ರಿಗೆ ಕರೆದಿ ಈ ತರ ಮಾತಾಡಂಗಿಲ್ಲ. ಇವತ್ತು ಅವ್ರಿಗೆ ಈ ಪ್ರಭಾವಿ ಒಂದು ಸಚಿವರಿದ್ದಾರೆ, ಒಂದು ಸಮುದಾಯ ಅಲ್ಲ, ಇಡೀ ದೇಶಕ್ಕೆ ಇಡೀ ಸಂವಿಧಾನಕ್ಕೆ ಅವಮಾನ ಮಾಡಿದಂಗೆ ಆಗ್ತದೆ ಅಂತ ಹೇಳಿ ಒಬ್ಬರಾದ್ರೂ ಬಿಜೆಪಿ ಅವರು ಮಾತಾಡಿದ್ರೆ, ಚಿತ್ತಾಪುರದಲ್ಲಿ 3 ಲಕ್ಷ ಸೇರಿಸ್ತೀವಿ, 5 ಲಕ್ಷ ಸೇರಿಸ್ತೀವಿ, ಚಲವಾದಿ ಬರ್ತಾರೆ, ಅಶೋಕ್ ಬರ್ತಾರೆ ಅಂತ ಹೇಳಿದಿರಿ. ಬಂದ್ರೆ ಅವನಾರ? ಬಂದ್ರೆ ಅವನಾರ? 3 ಲಕ್ಷ ಸೇರಿಸಿ ಅಂತ ಹೇಳಿದಿರಿ. ಇವತ್ತು ಯಾರು ಗೆದ್ದಿರಪ್ಪ? ಇವತ್ತು ಯಾರು ತಾಕತ್ ಹೆಚ್ಚಿಗಾಯ್ತು? ಇವತ್ತು ನಿಮಗೆ ಬರ್ಕೊಟ್ಟೆವ ಚಿತ್ತಾಪುರದವ್ರಿಗೆ ಬಿಟ್ಟು ಒಳಗಿನವರು ಹೊರಗಿನವರು ಒಬ್ಬನಾರ ಇದ್ದಲ್ಲಿ ಇದ್ದಿಲ್ಲ ಯಾರಾದ್ರು? ಇವತ್ತು ಹೇಳಿದಿರಲ್ಲ ನೀವು, ನಾವು ಬರ್ತೀನಿ ಅಂತ ಅಶೋಕ್ ಹೇಳ್ತಾ ಇದ್ರು. ಇವತ್ತು ನಾನು ಬರ್ತೀನಿ ಅಂತ ಎಲ್ಲೆಲ್ಲೋ ಗೊಂಬೆ ಕೊಚ್ಕೊತ ಹೇಳ್ತಾ ಇದ್ರು. ಇವತ್ತು ಮೋಹನ್ ಭಾಗವತ್ ಬರ್ತಾರೆ ಅಂತ ಹೇಳ್ತಾ ಇದ್ರು. ಬಂದ್ರ? ಇವತ್ತಿನ ದಿವಸದಲ್ಲಿ ಅಂತ ದೊಡ್ಡ ಶಕ್ತಿ ಇವತ್ತು ಸಂವಿಧಾನಕ್ಕಿದೆ. ಇವತ್ತು ಸಂವಿಧಾನದ ಮೇಲೆ ನಾವೇನು ಪ್ರಮಾಣ ಮಾಡಿ ಹೋಗ್ತಾ ಇದ್ದೀವಿ, ಅದ್ರ ಬಳಸ್ಲಕ್ಕೆ ಇಂಥವ್ರು ಏ RSS ಬಂದ್ರು ಸಾಧ್ಯ ಇಲ್ಲ. ನಾನು ಒಂದೇ ವಿಷಯ ಹೇಳ್ತೀನಿ, ಇವತ್ತು ಪ್ರಿಯಾಂಕ ಖರ್ಗೆ ಅವ್ರ ಜೊತೆ ಇಡೀ ದೇಶ ನಿಂತಿದೆ, ಇಡೀ ವಿಶ್ವ ನಿಂತಿದೆ, ಎಲ್ಲಾ ಕಡೆ ಗೊತ್ತಾಗಿದೆ ಇವತ್ತು ವಿಶ್ವದಲ್ಲಿ ಏನ್ ನೀವು ಮಾತಾಡ್ತಾ ಇದ್ದೀರಿ, ಏನ್ ನೀವು ನಿಮ್ಮ ಒಂದು ಸ್ವಭಾವ, ನಿಮ್ಮ ಒಂದು ಕಲ್ಚರ್ ಏನಿದೆ ಇಡೀ ದೇಶ ನೋಡ್ತಾ ಇದೆ. ಹಾಗಾಗಿ ನೀವು ನಿಮ್ಮ ಒಂದು ಚೇಲಗಳಿಗೆ ಅವು ಹುಚ್ಚಿ ಕುಡಿದು ಮಾತಾಡ್ತಾವೆ. ಇವೆಲ್ಲ ನಾವು ಅಲ್ಪಲ್ಟಿಮೇಟ್ ಮಾತಾಡಬಾರ್ದು. ನಾವು ವರ್ಡ್ಗಳು ನಮಗೂ ಬರ್ತಾವ ಮಾತಾಡಕ್ಕೆ. ನಾವು ಒಂದ್ ವೇಳೆ ಮಾತಾಡಿದ್ರೆ ನಿಮ್ ಕೆಳಗಿನ ಜಮೀನ್ ಇರಲ್ಲ, ನಿಮ್ಮ ಕೆಳಗಿನ ಕಿವಿಯಾಗಿನ ರಕ್ತ ಎಲ್ಲಿ ಬಂತಲ್ಲಿ ರಕ್ತ ಚಾಲು ಮಾಡ್ತದೆ. ನಮ್ಮ ಭಾಷೆ ಒಳಗೆ ಚಾಲು ಮಾಡ್ದೇವು ಅಂದ್ರೆ ಇಡೀ ನಾವು ಇಲ್ಲಿ ಏಸ್ ಮಂದಿ ನಿಂತೇವಲ್ಲ, ಬರೀ ನಾವು ಮಾತಾಡಿದ್ರೆ ನಿಮಗೆ ಬೆಂಕಿ ಹತ್ತೋಯ್ತದೆ ನಿಮ್ಗೆ. ಅಂತ ಬೈಗಳು ಬಿ ನಮ್ಮಲ್ಲವ.
ಖರೆ ನಾವು ಅದಕ್ಕೆ ಮರ್ಯಾದೆ ಕೊಡ್ತೀವಿ, ನಾವು ಸಂವಿಧಾನಕ್ಕೆ ಬದ್ಧರಾಗಿದ್ದೀವಿ. ಅದಕ್ಕೆ ಕೂಡಲೇ ಮೋಹನ್ ಭಾಗವತರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಈ ಒಂದು ವೇದಿಕೆ ಮುಖಾಂತರ ಆದಷ್ಟು ಬೇಗ ನಿಮ್ಮ ಚೇಲಗಳಿಗೆ ನೀವು ಸಂಭಾಳಿಸ್ಕೊಳ್ಳಿ. ಒಂದು ವೇಳೆ ನಾವೇನಾದ್ರೂ ಹೊರಗಾದ್ರೆ ಬರೀ ನೀವು ಇನ್ನ ಅಲ್ಲಿ ಒಬ್ಬೊಬ್ರು ಕುಂತು ಮಾತಾಡ್ತಾ ಇದೀರಿ. ನಾವು ಬಾಬಾ ಸಾಹೇಬ್ರ ಮೇಲೆ ನಿಂತು ಲೈನಿಗೆ ಲೈನ್ ಅಗರ್ ಹಚ್ಚಿ ನಾವು ಬೈಲಕ್ ಚಾಲು ಮಾಡಿದ್ರೆ ನಿಮ್ಮದು ಯಾನನೇ ಇರಲ್ಲ, ನಿಮ್ ಚಡ್ಡಿ ಇರಲ್ಲ, ನಿಮ್ ಪ್ಯಾಂಟ್ ಇರಲ್ಲ, ನಿಮ್ ಧ್ಯಾನನೇ ಇರಲ್ಲ. ಅದಕ್ಕೆ ಬಹಳ ಸಮಯ ಸೂಕ್ತ ಇದೆ. ಅದಕ್ಕೆ ಇವಾಗಲೇ ತಾವು ತಮ್ಮ ಕಿವಿ ಮಾತುಗಳು ಹೇಳ್ಬೇಕಂತ ತಮ್ಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ನನ್ನನ್ನು ಮಾತಾಡಕ್ಕೆ ಅವಕಾಶ.